ರಾಜ್ಯ ರಾಜಕೀಯದಲ್ಲಿ ಸದ್ಯ ಈಗ ಮೂರು ಬೈ ಎಲೆಕ್ಷನ್ ನಡೆದಿದ್ರು ಆ ಮೂರು ಕ್ಷೇತ್ರಗಳ ಪೈಕಿ Channapattana ಮಾತ್ರ ಹೆಚ್ಚು ಸುದ್ದಿಯಲ್ಲಿರೋದು. ಯಾಕೆಂದ್ರೆ ನಿಮಗೆ ಗೊತ್ತೇ ಇದೆ, ಯೋಗೇಶ್ವರ್ ವರ್ಸಸ್ ನಿಖಿಲ್ ಅಂತ ಬಂದ್ರೂ ಇದು D K brothers versus H D K ಅನ್ನುವ ಪ್ರತಿಷ್ಠೆ ಜೊತೆಗೆ ಆ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ತನ್ನ ಕೈವಶಕ್ಕೆ ತೆಗೆದುಕೊಳ್ಬೇಕು ಅಂತ ಡಿ ಕೆ ಬ್ರದರ್ಸ್ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡು ಗೆಲ್ಲೋ ಲೆಕ್ಕಾಚಾರವನ್ನ ಹಾಕಿದ್ರೆ, ಎಚ್ ಡಿ ಕೆ ಕೂಡ ಆ ಕ್ಷೇತ್ರವನ್ನ ತನ್ನಲ್ಲೇ ಉಳಿಸ್ಕೊಳ್ಬೇಕು ಅನ್ನುವಂತಹ ವಿಚಾರ ಜೊತೆಗೆ ಮಗನ ರಾಜಕೀಯ ಭವಿಷ್ಯದ ಮೇಲೂ ಕೂಡ ಈ Channapattana ದ ಗೆಲುವು ನಿರ್ಧಾರ ಆಗುತ್ತೆ. ಹೀಗಿರುವಾಗ ಪ್ರಚಾರದ ಸಂದರ್ಭದಲ್ಲಿ Zameer Ahmed khan ಕೊಟ್ಟಂತಹ ಕರಿಯ ಹೇಳಿಕೆ ಈಗ ಒಂದ್ ರೀತಿ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, Zameer Ahmed khan ಸುತ್ತ ಒಂದ್ ರೀತಿ ಕಾರ್ಮೋಡವನ್ನ ಆವರಿಸಿದೆ ಅಂತ ಹೇಳಬಹುದು. ಕರಿಯ ಹೇಳಿಕೆಯಿಂದ ದೂರ ದೂರ ಸರಿದಿದ್ದಾರೆ ಕೈ ನಾಯಕರು. ಯಾಕಂದ್ರೆ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅನ್ನೋ ಹಾಗೆ ಈಗ ಕಾಂಗ್ರೆಸ್ನ ಸ್ಥಿತಿಯಾಗ್ಬಿಟ್ಟಿದೆ. Channapattana ದಲ್ಲಿ ಟ್ರಬಲ್ ಶೂಟರ್ ಡಿ ಕೆ ಶಿವಕುಮಾರ್ ಅವರಿಗೆ ಸಚಿವ ಜಮೀರ್ ಅವರೇ ಒಂದ್ ರೀತಿ ಟ್ರಬಲ್ ಆಗ್ಬಿಟ್ರಾ ಅನ್ನೋ ಮಾತು ಕೇಳಿ ಬರುತ್ತೆ. ಉಪಚುನಾವಣೆಯಲ್ಲಿ ಎಲ್ಲವೂ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಅನ್ನುವಾಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಗುಟುರು ಹಾಕಿದ್ರು. ಜೊತೆಗೆ ಜಮೀರ್ ವ್ಯಕ್ತಿ ನಿಂದನೆಯನ್ನ ಈ ಸಂದರ್ಭದಲ್ಲಿ ಮಾಡಿದ್ದೇ ಈಗ ಹೆಚ್ಚು ಸುದ್ದಿಗೆ ಕಾರಣ ಆಗಿದ್ದು. ಹೀಗಾಗಿ ಜಮೀರ್ ಮೇಲೆ ಶಿಸ್ತು ಸಮಿತಿಯ ತೂಗುಗತಿ ತೂಗಾಡ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್ ಅವರು ತನಿಖೆಯ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಜಮೀರ್ ಅವರಿಂದ ಲಾಭ ಇಲ್ಲ, ಬರೀ ನಷ್ಟ ಅಂತ KPCC ಉಪಾಧ್ಯಕ್ಷರು ಕೂಡ ಗುಡುಗಿದ್ದು, ಈ ಆರೋಪಕ್ಕೆ ಬೇರೆ ಬೇರೆ ನಾಯಕರು ಕೂಡ ಧ್ವನಿಗೂಡಿಸ್ತಾ ಇದ್ದಾರೆ. ಜಮೀರ್ ಅವರು ಆಡಿದ ಒಂದು ಪದ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆಗಿದೆ ಅಂತಂದ್ರೆ ಜಮೀರ್ ಆಡುವಂತಹ ಪ್ರತಿಯೊಂದು ಮಾತಿಗೂ ಸಾಕಷ್ಟು ಮಹತ್ವ ಇರುತ್ತೆ ಅನ್ನೋದೇ ಅರ್ಥ ಅಲ್ವಾ? ಹಾಗಾದ್ರೆ ಜಮೀರ್ ಅಹಮದ್ ಖಾನ್ಗೆ ಇಷ್ಟೊಂದು ಮಹತ್ವ ಆದ್ರೂ ಯಾಕೆ? ಆ ಮಹತ್ವವನ್ನ ಮರೆತು ಜಮೀರ್ ಮಾಡಿಕೊಂಡಂತಹ ಎಡವಟ್ಟುಗಳು ಈಗ ಅವರ ತಲೆದಂಡಕ್ಕೆ ಕಾರಣ ಆಗಬಹುದು ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದೆ. ಯಾಕಂದ್ರೆ ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಕರೆದ ಜಮೀರ್ ಕಿಚ್ಚನ್ನ ಹತ್ತಿಸ್ಬಿಟ್ಟಿದ್ದಾರೆ. ಈಗ ಕೈಪಾಳೆಯದಲ್ಲಿ ಒಂದ್ ರೀತಿ ಒಳಗೊಳಗೆ ಬೆಂಕಿ ಹತ್ಕೊಳ್ತಾ ಇದೆ. ಸಚಿವರು ಆಡಿರುವಂತಹ ಮಾತು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆಗಿದೆ ಅಂತಂದ್ರೆ ಇದು Channapattana ದ ಬೈ ಎಲೆಕ್ಷನ್ ರಿಸಲ್ಟ್ ಮೇಲೂ ಕೂಡ ಪರಿಣಾಮ ಉಂಟು ಮಾಡಬಹುದು. ಜಮೀರ್ ಕೊಟ್ಟ ಹೇಳಿಕೆ ಇಲ್ಲಿ ಕಾಂಗ್ರೆಸ್ಗೆ ವರವಾಗುತ್ತಾ ಅಥವಾ ಶಾಪ ಆಗುತ್ತಾ ಅನ್ನೋದು ಕೂಡ ರಿಸಲ್ಟ್ ನಂತರ ಗೊತ್ತಾಗುತ್ತೆ. ಎಚ್ ಡಿ ಕೆ ವಿರುದ್ಧ ಇವರು ಕೊಟ್ಟ ಹೇಳಿಕೆಯಿಂದ ಕೈ ಪಕ್ಷಕ್ಕೆ ನೆಗೆಟಿವ್ ಆಗೋ ಸಾಧ್ಯತೆನೇ ಹೆಚ್ಚು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಇನ್ ಕೆಲವರು ಇದರಿಂದ ಯೋಗೇಶ್ವರ್ಗೆ ಸಹಕಾರಿ ಆಗುತ್ತೆ, ಅಂದ್ರೆ ಕಾಂಗ್ರೆಸ್ಗೆ ಪ್ಲಸ್ ಕೂಡ ಆಗಬಹುದು ಅನ್ನುವಂತ ಚರ್ಚೆ ಕೂಡ ನಡೀತಾ ಇದೆ. ಇತ್ತೀಚೆಗಂತೂ ವಕ್ಫ್ ಆಸ್ತಿ ವಿಷಯದಲ್ಲಿ ರಾಜ್ಯದ ಉದ್ದಗಲಕ್ಕೂ ರೈತರು, ಮಠ ಮಂದಿರಗಳು, ಶಾಲಾ ಕಟ್ಟಡಗಳಿಗೂ ನೋಟಿಸ್ ಕೊಡ್ತಾ ಇರೋದ್ರಿಂದ ಸರ್ಕಾರಕ್ಕೆ ಒಂದ್ ರೀತಿ ಹಿನ್ನಡೆ ಆಗಬಹುದು. ಬಿಜೆಪಿಗೆ ಒಂದ್ ರೀತಿ ಪ್ರಬಲ ಅಸ್ತ್ರವನ್ನ ಸರ್ಕಾರವೇ ಕೊಟ್ಟಂತಾಗ್ಬಿಟ್ಟಿದೆ. ಮೇಲಿಂದ ಮೇಲೆ Zameer Ahmed khan ಕೊಡುವಂತಹ ಹೇಳಿಕೆಗಳು, ನಡೆದುಕೊಳ್ಳೋ ರೀತಿ ಕಾಂಗ್ರೆಸ್ಗೆ ಮುಜುಗರ ತರೋದಂತೂ ಹೊಸದೇನಲ್ಲ. ಇದು ವಿಪಕ್ಷಗಳಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ ನಾಯಕರ ಬೇಸರಕ್ಕೂ ಕಾರಣ ಆಗಿದೆ. ವಕ್ಫ್ ವಿವಾದದ ಬಗ್ಗೆ ಅವರು ಕೊಟ್ಟಂತಹ ಹೇಳಿಕೆಗಳಾಗಿರಬಹುದು, ಪಕ್ಷಕ್ಕೆ ಡ್ಯಾಮೇಜ್ ಆಗೋ ಸೂಚನೆಯನ್ನು ಕೂಡ ಕೊಡ್ತಾ ಇವೆ. ಹೀಗಿರುವಾಗ KPCC ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ದೂರು ಕೊಡೋದಕ್ಕೆ ಕಾಂಗ್ರೆಸ್ನಲ್ಲಿರೋ ಮುಸ್ಲಿಂ ನಾಯಕರ ನಿಯೋಗವೇ ಮುಂದಾಗಿದೆ. ಆದ್ರೂ ಜಮೀರ್ ಆಡುವಂತಹ ಮಾತಿಗೆ ಮಹತ್ವ ಅನ್ನೋದರ ಜೊತೆಗೆ ಅಷ್ಟೊಂದು ಈಸಿಯಾಗಿ ಒಂದು ಪದ ಬಳಕೆ ಮಾಡಿದ್ದಕ್ಕೆ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳೋ ಚಾನ್ಸಸ್ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ. ಏನೇ ದೂರುಗಳು ಹೋದ್ರೂ ಕೂಡ Zameer Ahmed khan ಅವರನ್ನ ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಈಸಿಯಾಗಿ ಬಿಟ್ಕೊಡೋದಕ್ಕೆ ಸಾಧ್ಯನಾ? ಯಾಕಂದ್ರೆ ಸಿದ್ದರಾಮಯ್ಯನವರ ಆಪ್ತರಲ್ಲಿ ಗುರುತಿಸ್ಕೊಂಡಿರೋರು Zameer Ahmed khan. ಹಾಗೆ ಮುಸ್ಲಿಂ ಸಮುದಾಯದವರೆಲ್ಲರ ಸಪೋರ್ಟ್ Zameer Ahmed ಖಾನ್ಗಿದೆ. ಮೊದಲು Zameer Ahmed khan ಜೆಡಿಎಸ್ ನಲ್ಲಿದ್ರು. ಈ ಹಿಂದೆ ಮಾಜಿ ಸಿಎಂ ಜೆಡಿಎಸ್ ನಾಯಕ HD Kumaraswamy ಅವರ ಆಪ್ತರು ಅಂತ ಕೂಡ ಅನ್ನಿಸ್ಕೊಂಡಿದ್ರು. ಆದರೆ ಬದಲಾದ ರಾಜಕೀಯ ಕಾಲಘಟ್ಟದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಜೆಡಿಎಸ್ ಅನ್ನ ಬಿಟ್ಟು ಕಾಂಗ್ರೆಸ್ಗೆ ಸೇರ್ಕೊಂಡ್ರು. ಬೆಂಗಳೂರಿನ ಮುಸ್ಲಿಂ ಸಮುದಾಯದ ಪ್ರಭಾವಿ ನಾಯಕರಲ್ಲಿ Zameer Ahmed khan ಮುಂಚೂಣಿಯಲ್ಲಿ ನಿಲ್ತಾರೆ. ಜೆಡಿಎಸ್ ನಿಂದಾನೇ ತಮ್ಮ ರಾಜಕೀಯ ವೃತ್ತಿಯನ್ನ ಶುರು ಮಾಡಿದ ಜಮೀರ್ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರನ್ನ ತಮ್ಮ ರಾಜಕೀಯ ಗುರುಗಳು ಅಂತ ಕರೆದುಕೊಂಡಿದ್ದಿದೆ. ಎಸ್ ಎಂ ಕೃಷ್ಣ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ನೇಮಕ ಆದ್ಮೇಲೆ ಎರಡ್ ಸಾವಿರದ ಐದರಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ಕೊಡ್ತಾರೆ. ಆಗ ನಡೆದ ಉಪಚುನಾವಣೆಯಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ ಜಮೀರ್ ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಕುಮಾರಸ್ವಾಮಿ ನೇತೃತ್ವದ ಕಾಂಗ್ರೆಸ್ ಜೆಡಿಎಸ್ ಮೊದಲ ಮೈತ್ರಿ ಸರ್ಕಾರದಲ್ಲಿ ಹಜ್ ಮತ್ತು ವಕ್ಫ್ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದ್ರು. ನಂತರ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿಮೂರರಲ್ಲಿ ಚಾಮರಾಜಪೇಟೆ ಕ್ಷೇತ್ರದಿಂದ ಜೆಡಿಎಸ್ ಶಾಸಕರಾಗಿ ಮತ್ತೆ ಗೆಲ್ತಾರೆ. ಆದರೆ ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭಾ ಸದಸ್ಯರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ ಕಾರಣಕ್ಕೆ ಜೆಡಿಎಸ್ನಿಂದ ಜಮೀರ್ ಅವರನ್ನ ಅಮಾನತು ಮಾಡಲಾಗುತ್ತೆ. ಜೆಡಿಎಸ್ ಜೊತೆ ಮನಸ್ತಾಪ ಮಾಡ್ಕೊಂಡ್ಮೇಲೆ ಅವರು ಕಾಂಗ್ರೆಸ್ಗೆ ಬಂದಿದ್ದು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಚಾಮರಾಜಪೇಟೆಯಲ್ಲೇ ನಿಂತು ಮತ್ತೊಮ್ಮೆ ಗೆದ್ದಿದ್ರು. ಇದರ ನಡುವೆ ಎರಡ್ ಸಾವಿರದ ಒಂಬತ್ತರಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿದ್ರು. ಆದ್ರೆ ಬಿಜೆಪಿಯ ಪಿಸಿ ಮೋಹನ್ ಅವರ ಮುಂದೆ ಸೋತಿದ್ರು. ಒಟ್ನಲ್ಲಿ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಐದು ಸಲ ಶಾಸಕರಾಗಿ ಗೆದ್ದು ವಿಧಾನಸಭೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ರಾಜಧಾನಿ ಬೆಂಗಳೂರಿನ ರಾಜಕೀಯ ಅಂತ ಬಂದ್ರೆ Zameer Ahmed khan ಅವರ ಪ್ರಾಬಲ್ಯ ಜಾಸ್ತಿ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಹದಿನೈದರಲ್ಲಿ ಬಿಬಿಎಂಪಿ ಚುನಾವಣೆ ನಡೆದಾಗ ಬಿಜೆಪಿ ನೂರು ಸ್ಥಾನಗಳಲ್ಲಿ ಗೆದ್ದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದರೆ ಬಿಜೆಪಿಗೆ ಮೇಯರ್ ಪಟ್ಟ ಸಿಕ್ಕಿರಲಿಲ್ಲ. ಇದರ ಹಿಂದೆ Zameer Ahmed khan ಅವರ ತಂತ್ರಗಾರಿಕೆ ಕಾರಣ ಅಂತ ಹೇಳ್ಬೋದು. ಇವರು ಓದಿರೋದು ಎಂಟನೇ ತರಗತಿ ಆದ್ರೂ ಕೂಡ ಒಂದ್ ರೀತಿ ಯಶಸ್ವಿ ಉದ್ಯಮಿ. ನ್ಯಾಷನಲ್ ಟ್ರಾವೆಲ್ಸ್ ಅನ್ನೋ ಖಾಸಗಿ ಬಸ್ ಸಂಸ್ಥೆ, Zameer Ahmed khan ಅಸೋಸಿಯೇಟ್ಸ್ ಅನ್ನೋ ಸಂಸ್ಥೆಯ ಪಾಲುದಾರರು ಕೂಡ ಇವರು ಹೌದು. ಬೆಂಗಳೂರಿನಲ್ಲಿ ನಿರ್ಮಾಣವಾಗಿರೋ Zameer Ahmed khan ಅವರ ಭವ್ಯ ನಿವಾಸವಂತೂ ಸದಾ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಇಲ್ಲಿ ಇಡಿ, ಎಸಿಬಿ, ಆದಾಯ ತೆರಿಗೆ ಇಲಾಖೆಯ ದಾಳಿ ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿದೆ. ಅಂದ್ರೆ ಇಷ್ಟೆಲ್ಲ ರಾಜಕೀಯ ಅನುಭವದ ಜೊತೆಗೆ ವೈಯಕ್ತಿಕವಾಗಿಯೂ ಉದ್ಯಮಿಯಾಗಿಯೂ ಸಾಕಷ್ಟು ಹೆಸರು ಮಾಡಿದ್ದಾರೆ. ಮುಸ್ಲಿಂ ಸಮುದಾಯದ ಪ್ರಬಲ ನಾಯಕ ಅಂತ ಮುಂಚೂಣಿಯಲ್ಲಿರುವಂತಹ Zameer Ahmed khan ಅವರನ್ನ ಸಂಪುಟದಿಂದ ತೆಗೆದುಹಾಕೋ ನಿರ್ಧಾರವನ್ನ ಅಷ್ಟೊಂದು ಈಸಿಯಾಗಿ ಸಿದ್ದರಾಮಯ್ಯನವರು ಮಾಡೋದು ಡೌಟೆ. ಯಾಕೆಂದ್ರೆ ಇಲ್ಲಿ Channapattana ದಲ್ಲಿ ಯೋಗೇಶ್ವರ್ ಸೋಲಿಗೆ ಕೇವಲ Zameer Ahmed khan ಅವರ ಹೇಳಿಕೆಯೊಂದೇ ಕಾರಣ ಅಂತ ಪರಿಗಣಿಸೋದಕ್ಕಾಗೋದಿಲ್ಲ. ಹೀಗಿರುವಾಗ ದೂರುಗಳು ಏನೇ ಬಂದ್ರೂ ಪಕ್ಷಕ್ಕೆ ಮುಜುಗರ ಉಂಟಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ರೂನು ಈ ವಿಷಯವನ್ನ ಇಟ್ಕೊಂಡು ಅವರಿಗೆ ರಾಜೀನಾಮೆಯನ್ನ ಕೇಳುತ್ತೆ, ಸಂಪುಟದಿಂದ ಜಮೀರ್ ಅವರನ್ನ ಕೈ ಬಿಡುತ್ತೆ ಅಂತ ಹೇಳೋದು ಅಸಾಧ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಹೊಸ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂತ ಚರ್ಚೆ, ಸಿಎಂ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ ಅನ್ನುವಂತ ಚರ್ಚೆಗಳು ಬಂದಾಗ್ಲೆಲ್ಲ ಪ್ರಬಲವಾಗಿ ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ದು Zameer Ahmed khan ಅವರು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡೋದಿಲ್ಲ, ಅವರು ಟೈಗರ್ ಅನ್ನೋ ರೀತಿಯಲ್ಲಿ ಅವರನ್ನ ಹೊಗಳ್ತಾ ಅವರ ಪರವಾಗಿನೇ ಬ್ಯಾಟಿಂಗ್ ನಡ್ಸ್ಕೊಂಡು ಬರ್ತಾ ಇದ್ದಂಥವ್ರು Zameer Ahmed khan ಅವರು. ಹೀಗಿರುವಾಗ ಅಷ್ಟೊಂದು ಸುಲಭವಾಗಿ ಸಿದ್ದರಾಮಯ್ಯನವರು Zameer Ahmed khan ಅವರನ್ನ ಬಿಟ್ಕೊಡೋದಿಲ್ಲ. ಡಿ ಕೆ she ಏನೇ ತಂತ್ರಗಾರಿಕೆಯನ್ನ ಮಾಡಿದ್ರೂನು, ಯಾರೇನೇ ಕಂಪ್ಲೇಂಟ್ ಕೊಟ್ರೂನು ಆ ಒಂದು ಪದದಿಂದ ಜಮೀರ್ ಅವರ ಪದಚ್ಯುತಿ ಆಗುತ್ತೆ ಅನ್ನೋದು ಸುಳ್ಳು. ಸೊ ನಿಮಗೇನ್ ಅನ್ಸುತ್ತೆ? ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ.